ಟೈಟಲ್ ಶೀರ್ಷಿಕೆ ಅಂತ ಹಳಿ ಹಂಬಲ ನೆನ್ಪಿನ ತಿರ್ಗಣಿ ಅಂತ. ಈಗಷ್ಟೇ ನಮ್ಮ ರಘು ಪಾಂಡೇಶ್ವರ್ ಅವರು ಮಾತಾಡ್ರ ಮಾತಾಡ್ರ ಆ ಹಳಿ ಹಂಬಲ ಹೇಗಿತ್ತಂದ್ರೆ ನಮ್ಗ್ ಗೊತ್ತಿಲ್ದಿದ್ದ, ನಮ್ಗೆ ಅನುಭವ ಆಗಿದ್ದ ಕೆಲವು ಹಂಬಲ ಅವ್ರದ್ದಿತ್ತು. ಅವ್ರ ಅವ್ರ ಹಂಬಲ ಹೇಳ್ಕೊಂಡ್ರ. ಹಳಿ ಹಂಬಲ ಅಂತ ಹೆಸರು ಕೊಟ್ಟ ಮೇಲೆ ನಾನ್ ನನ್ನ ಹಂಬಲ ಒಂಚೂರು ಹೇಳ್ಕೊಂಬಾರ್ದ ಹಂಗಂದ್ರೆ ಅವ್ರೆಲ್ರಿಗಿಂತ ನನ್ನ ಹಂಬಲ ಒಂಚೂರು ಬೇರೆ ಇಪ್ಪು ಸರ್. ಸ್ವಲ್ಪ ಜನರೇಷನ್ ಒಂಚೂರು ತಡೆದು ಬಂದ ಚೂರ ಅಷ್ಟೇ. ಅದ್ರಲ್ಲಿ ಆ, ಅವ್ರು ಹೇಳೋದಿಗೆ ನಂಗೆ ನೆನಪಾತಿತ್ತು ನನ್ನ ಅಜ್ಜಿ ಮನೆ ಗುಂಡ್ವಿ ಸಾಸ್ತಾನ. ನಾನು ಒಂದನೇ ಕ್ಲಾಸಿಂದ ಏಳನೇ ಕ್ಲಾಸ್ ಓದೋದು ಸಾಸ್ತಾನ ಶಾಲೆಗೆ. ಅಜ್ಜಿ ಒಟ್ಟಿಗೆ ಅದು ಮೊಮ್ಮಗಳು, ನಾನು ಮತ್ತು ನನ್ನ ಅಜ್ಜಿ. ಅಜ್ಜಿ ಒಟ್ಟಿಗೆ ಬೇರೆ ಯಾರಿಲ್ಲ ಅಂತ ಹೇಳಿ ನಮ್ಮ ಅಬ್ಬಿ, ನಾನು ಒಬ್ಳೆ ಮಗಳಾರು ಮಗ ನನ್ನ ಅಬ್ಬಿ ಒಟ್ಟಿಗೆ ಆಯ್ಕು ಅಂತ ಹಾಕಿ. ಈಗಿನ ಕಾಲದಾಗ ಯಾರು ಹಾಕುದಿಲ್ಲ, ಒಂದೇ ಇಪ್ಪುದಿಲ್ಲ ಎರಡೇ ಇಪ್ಪುದು. ಅಬ್ಬಿ ಒಬ್ಬಳಿದ್ರು ಅಡ್ಡಿಲ್ಲ, ನನ್ನ ಮಗಳು ನನ್ನ ಮಗ ನನ್ನೊಟ್ಟಿಗೆ ಇರ್ತಾರಂತ. ಆಗಳಿಗೆ ಹಂಗಲ್ಲ, ನನ್ನ ಅಬ್ಬಿ, ನನ್ನ ಅಬ್ಬಿಗೆ ಇನ್ನೂ ನನ್ನ ನಾಲ್ಕು ತಂಗಿಗಳು, ನಂದು ಎರಡು ಸಣ್ಣ ತಮ್ಮ ಎಲ್ಲ ಅಜ್ಜಿ ಆ ದೊಡ್ಡ ಅಕ್ಕಂಗೆಲ್ಲ ದೊಡ್ಡ ಅಣ್ಣಂಗೆಲ್ಲ ಜಾಸ್ತಿ. ಈಗಲೇ ಅಂತಲ್ಲ, ನಮ್ದು ಸ್ವಾರ್ಥ, ನಮ್ದಾಯ್ತಾ ಸಾಕು, ನಂಗೊಂದ್ ಮನೆ ಐತ್, ನಂಗೊಂದ್ ಜಾಗ ಐತ್, ನಂಗೊಂದ್ ಮದುವೆ ಐತ್, ನಂಗೊಂದ್ ಮಕ್ಕಳಾಯ್ತು.